ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು UDISE Plus ಮಾಡ್ಯೂಲ್ನಲ್ಲಿ ಪ್ರೊಫೈಲ್ಸ್ ಆ್ಯಂಡ್ ಫೆಸಿಲಿಟೀಸ್ನ ಕಂಪ್ಲೀಟ್ ಮಾಡಿದ್ಮೇಲೆ ಹೇಗೆ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಮೊದಲಿಗೆ ನೀವು ಪ್ರೊಫೈಲ್ಸ್ ಆ್ಯಂಡ್ ಫೆಸಿಲಿಟೀಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಕ್ರೆಡೆನ್ಷಿಯಲ್ಸ್ನ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡ್ಮೇಲೆ ಪ್ರೊಫೈಲ್ ಆ್ಯಂಡ್ ಫೆಸಿಲಿಟಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಲ್ಲ ಸ್ಟೇಟಸ್ ಕಂಪ್ಲೀಟ್ ಆಗಿದೆಯಾ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲ ಸ್ಟೇಟಸ್ ಕಂಪ್ಲೀಟ್ ಇದ್ರೇ ಮಾತ್ರ ನೀವು ಸರ್ಟಿಫಿಕೇಟ್ ಜನರೇಟ್ ಮಾಡೋಕ್ಕಾಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಸ್ಕೂಲ್ ಸರ್ಟಿಫಿಕೇಷನ್. ಸೊ ಇಲ್ಲಿ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, overall status completed all form, certification status not certified ಅಂತ ಇದೆ. So school certification, all form should be completed before certification process. Certification can be done from school entry or block entry user. So ಈ ಥರ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಎಲ್ಲ ಕಂಪ್ಲೀಟ್ ಆಗಿದೆಯಾ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಒಂದ್ಸರಿ ಸರ್ಟಿಫಿಕೇಟ್ ಆದಮೇಲೆ ಇಲ್ಲಿ not certified status change ಆಗಿ ಸರ್ಟಿಫೈಡ್ ಅಂತ ಡಿಸ್ಪ್ಲೇ ಆಗುತ್ತೆ. ಸೊ ಅದನ್ನು ಯಾವ ರೀತಿ ಮಾಡೋದಪ್ಪ ಅಂತಂದರೆ ಸ್ಕೂಲ್ ಸ್ಕೂಲ್ ಸರ್ಟಿಫಿಕೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಇಲ್ಲಿ ನೋಡ್ಬೋದು ಸರ್ಟಿಫಿಕೇಷನ್ ಬೈ ಸ್ಕೂಲ್. ಸೊ ನೀವೇನಾದರೂ ಡೀಟೇಲ್ ರಿಪೋರ್ಟ್ ಕಾರ್ಡ್ ಬೇಕಿದ್ರೆ ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಸೊ ನೀವೇನೇನು ಫಿಲ್ ಮಾಡಿರ್ತೀರ ಅದೆಲ್ಲ ಡಿಸ್ಪ್ಲೇ ಆಗುತ್ತೆ. ಸೊ ಸ್ಕೂಲ್ ರಿಪೋರ್ಟ್ ಕಾರ್ಡ್ ಅದನ್ನು ಕೂಡ ನೀವು ನೋಡ್ಕೋಬೋದು. ಇಲ್ಲಿ ಅದು ಕೂಡ ಜನ್ರೇಟ್ ಆಗಿ ಡಿಸ್ಪ್ಲೇ ಆಗುತ್ತೆ. ಸೊ ಈ ರೀತಿ ನೀವು ಡೀಟೇಲ್ ರಿಪೋರ್ಟ್ ಕಾರ್ಡ್ ಮತ್ತು ಸ್ಕೂಲ್ ರಿಪೋರ್ಟ್ ಕಾರ್ಡ್ ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು. ಸೊ ಸರ್ಟಿಫಿಕೇಷನ್ ಮಾಡೋದು ಯಾವ ಥರ ಅಂದರೆ, ಸೊ ನೀವು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ರಿಮಾರ್ಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ ನೀವು ಏನಾದರೂ ಒಂದು ಮಿನಿಮಮ್ ಟ್ವೆಂಟಿ ಕ್ಯಾರೆಕ್ಟರ್ಸ್ ರಿಮಾರ್ಕ್ಸ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಸೊ ನೀವು ಏನು ಮಾಡ್ಬೋದು ಇಲ್ಲಿ ಅಂದರೆ ರಿಮಾರ್ಕ್ಸ್ನ ನೀವು ಎಂಟರ್ ಮಾಡ್ಕೋಬೋದು, ಅಥವಾ ನೀವು ಇಲ್ಲಿ ನೋಡ್ಬೋದು ಇಲ್ಲೇ ಕೊಟ್ಟಿದ್ದಾರೆ, I hereby declare the information filled in UDISE Plus school profile module for my school is complete and correct to the best of my knowledge. So ಇಲ್ಲಿವರೆಗೂ ನೀವು ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡಿ, ಇದು ಸಿಂಪಲ್ ಆಗಿರುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಮಾಡಿಫೈ ಮಾಡ್ತೇನೆ, ಕ್ಯಾರೆಕ್ಟರ್ ಲಿಮಿಟೇಷನ್ ಇರೋದ್ರಿಂದ. ಕಂಪ್ಲೀಟ್ವರೆಗೂ ಕಂಪ್ಲೀಟ್ ಅಂತ ಸಾಕು. I hereby declare that the information filled in UDISE Plus school profile for my school is correct ಅಂತ ಹಾಕೋಣ. ಕಂಪ್ಲೀಟ್ಕಿನ್ನ ಕರೆಕ್ಟ್ ಅಂತ ಹಾಕಿದ್ರೆ ಅದು ಬೆಟರ್ ಸೌಂಡ್ ಆಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಸರ್ಟಿಫೈ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು are you sure you want to certify school profile and facility data? No, data can be updated after certification also and needs recertification. So in case ನೀವೇನಾದರೂ ಸರ್ಟಿಫಿಕೇಷನ್ ಅಂದರೆ ಸರ್ಟಿಫಿಕೇಟ್ನ ಜನ್ರೇಟ್ ಮಾಡಿಕೊಂಡು ಮತ್ತೆ ಇನ್ನೇನಾದರೂ ಚೇಂಜಸ್ ಮಾಡೋದಿದ್ರೆ ನೀವು ಅದನ್ನು ಕೂಡ ಆಮೇಲೆ ಮಾಡ್ಬೋದು, ಬಟ್ ಅದಕ್ಕೆ ನೀವು ಮತ್ತೊಂದು ಸರಿ ಸರ್ಟಿಫಿಕೇಟ್ನ ಜನ್ರೇಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿಕೊಂಡು please enter valid remarks, only alpha numeric and are allowed, not are allowed. Okay, so ನೀವು ಇಲ್ಲಿ ನೋಡ್ಬೋದು school certification, school data has been certified successfully, certified at certified by, so I hereby declare the information. So ಈ ಥರ ಎಲ್ಲ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಈ ರೀತಿ ನೀವು ಸ್ಕೂಲ್ ಸ್ಟೇಟಸ್ನ ಅಪ್ಡೇಟ್ ಮಾಡಿಕೊಂಡು ನೀವು ಸರ್ಟಿಫಿಕೇಟ್ನ ಜನ್ರೇಟ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಪರ್ಟಿಕ್ಯುಲರ್ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.